Hi, hello, welcome back to our YouTube channel. So ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋನ ನೋಡ್ತಾ ಇದ್ದೀನಿ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಅಂಡ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ನಾನಿವತ್ತು ಒಂದು ರೆಸಿಪಿ ವಿಡಿಯೋನ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ರೆಸಿಪಿ ಮುಂಚೆ ಒಂದು ಸ್ವಲ್ಪ ಹೂವಿನ ಗಿಡನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ <clears throat> ಇದು ನಮ್ಮನೆಯ ಮಿನಿ ಗಾರ್ಡನ್ ಅಂತಾನೆ ಹೇಳ್ಬೋದು. ಇವತ್ತು ಏನ್ ರೆಸಿಪಿ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ತೊಗರಿ ಕಾಳು ಸಾಂಬಾರ್ ಮಾಡ್ತಾ ಇದ್ದೀನಿ. ದೋಸೆ, ಇಡ್ಲಿ ಅಥವಾ ಅನ್ನಕ್ಕೆಲ್ಲ ತುಂಬಾನೇ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈಗ ಅದು ಸೀಸನ್ ಬೇರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ತರ ಟ್ರೈ ಮಾಡಿ ನೋಡಿ. ಹಾಗೆ ನಿಮ್ಗೆ ನೆಕ್ಸ್ಟ್ ಯಾವ ತರ ರೆಸಿಪಿ ಬೇಕಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಮೊದಲಿಗೆ ಒಂದು ಜಾರ್ ತಗೊಂಡು ಎಷ್ಟು ಬೇಕು ಸಾಂಬಾರು ಅಂತ ನೋಡಿಕೊಂಡು ತೆಂಗಿನಕಾಯಿ ತುರಿ ಹಾಕ್ಕೊಳ್ಳಿ. ಸೊ ನಾನು ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಾಯಿ ತುರಿ, ಹಾಗೆ ಕಟ್ ಮಾಡಿರೋ 2 ಟೊಮೊಟೊ, ಸ್ವಲ್ಪ ಬೆಳ್ಳುಳ್ಳಿ, ಸಿಪ್ಪೆಯನ್ನು ತೆಗ್ದಿಲ್ಲ, ಸಿಪ್ಪೆ ತೆಗ್ದಿಲ್ಲ ಅಂದರೆ ಚೆನ್ನಾಗಿರುತ್ತೆ. ಹಾಗೆ 2 ಈರುಳ್ಳಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಚಕ್ಕೆ ಲವಂಗ ಬೇಕು ಅಂದರೆ ಹಾಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಹಾಗೆ ಸಾಂಬಾರ್ ಪೌಡರ್ 2 ಚಮಚ. ಸೊ ಇದಿಷ್ಟನ್ನು ನೀರಾಕಿ ರುಬ್ಕೋಬೇಕು. ಹಾಗೆ ಸಾಂಬಾರು ಸೊಪ್ಪು. ಸೊ ಇದಿಷ್ಟು ಸಾಂಬಾರಿಗೆ ಮಸಾಲ. ಸೊ ಇವಾಗ ಪಾತ್ರೆ ಬಿಸಿಯಾಗಿದೆ. ಒಂದೆರಡು ಟೇಬಲ್ ಸ್ಪೂನ್ ಆಯಲ್, ಇವಾಗ ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಸಾಂಬಾರು. ಇದೊಂದು 2 ನಿಮಿಷ ಹೀಗೆ ಫ್ರೈ ಮಾಡ್ಕೊಳ್ಳಿ. ತುಂಬ ಫ್ಲೇಮ್ ಕಮ್ಮಿ ಮಾಡಿಕೊಂಡು ಮಾಡಿ. ಹೀಗೆ ಒಂದು 5 ನಿಮಿಷ ಕಾಳನ್ನ ಮತ್ತು ಮೂಲಂಗಿನ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಮತ್ತು ರುಬ್ಬಿದಂಥ ಮಸಾಲೆಯನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು.
ಒಂದು 5 ನಿಮಿಷ ಬೇಯಲಿ, ಮುಚ್ಚಿ ಇಡುವ. ಸ್ವಲ್ಪ ಕಮ್ಮಿ ಫ್ಲೇಮ್ ಮಾಡಿ, ತುಂಬ ಆದರೆ ಸೀದೋಗ್ಬಿಡುತ್ತೆ. ಇದು ಆಗಿದೆ. ಇವಾಗ ಮಸಾಲೆ ಹಾಕೋಣ. ಇದು ಸ್ವಲ್ಪ ಹೀಗೆ ಬೇಯಲಿ, ಮತ್ತು ಎಷ್ಟು ಬೇಕಷ್ಟು ನೀರು ಹಾಕೊಂಡ್ರೆ ಆಯಿತು. ಒಂದು 5 ನಿಮಿಷ ಇದು ಮಸಾಲೆನೂ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೊಳ್ಳಿ. ಸೊ ಇದಾಗಿದೆ. ಈಗ ಮಸಾಲೆ ಸಾಂಬಾರು ನೀರು ಹಾಕೋಣ. ಎಷ್ಟು ಬೇಕಷ್ಟು ಹಾಕೊಳ್ಳಿ. ಎಷ್ಟು ತೆಳ್ಳಗೆ ಬೇಕಂತ ನೋಡಿಕೊಂಡು ನೀರು ಹಾಕೊಳ್ಳಿ. ಸೊ ನನಗಿಷ್ಟು ಸಾಕು. ಸ್ವಲ್ಪ ಕುದಿ ಬಂದಾದಮೇಲೆ ರುಚಿ ಹಾಕೋಣ. ಅಲ್ಲಿವರೆಗೂ ಬೇಯಲಿ. ಸಾಂಬಾರು ಬೇಯ್ತಾ ಇದೆ. ಸಾಂಬಾರು ಕುದೀತಾ ಇದೆ. ಇವಾಗ ರುಚಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ಕುದಿ ಬರಲಿ. ಕುದಿ ಬಂದರೆ ಸಾಂಬಾರು ರೆಡಿ. ಸಾಂಬಾರೆಲ್ಲ ರೆಡಿಯಾಗಿದೆ. ಲಾಸ್ಟಿಗೆ ಸ್ವಲ್ಪ ಸಾಂಬಾರು ಸೊಪ್ಪನ್ನ ಹಾಕಿದ್ದೀನಿ. ಸೊ ಈಗ ಹೆಂಗಿದೆ ಅಂತ ಟೇಸ್ಟ್ ಮಾಡೋಣ ಬನ್ನಿ.
ಫೈನಲ್ ಆಗಿ ಸಾಂಬಾರ್ ರೆಡಿ ಆಯ್ತು. ಹಾಗೆ ತುಂಬಾ ಟೇಸ್ಟಿ ಆಗಿಯೂ ಇತ್ತು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ತರ ನೀವು ಟ್ರೈ ಮಾಡಿ, ತುಂಬಾನೇ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಸೊ ಸಿಯಾ ಸ್ವಲ್ಪ ಡ್ಯಾನ್ಸ್ ಮಾಡ್ತಾ ಇದ್ಲು. ಸಾಂಗ್ ನ ಹಾಕಿಲ್ಲ, ಕಾಪಿರೈಟ್ ಬಂದ್ಬಿಡುತ್ತೆ ಅಂತೇಳಿ. ಸೊ ಇದು ಫ್ಯಾಮಿಲಿ ಫ್ರೆಂಡ್ ಮನೆಗೆ ಹೋಗಿದ್ವಿ. ಆಗ ಅಲ್ಲಿ ಆಟ ಆಡ್ತಾ ಇದ್ಲು. ತುಂಬಾ ಖುಷಿಯಾಗಿದ್ಲು. ಮಕ್ಳಿಗೆಲ್ಲ ತೋರ್ಸ್ಕೊಡ್ತಾ ಇದ್ಲು ಡ್ಯಾನ್ಸ್ ನ. ಸಾಂಗ್ನು ಹಾಕಿದ್ರು, ಬಟ್ ಕಾಪಿರೈಟ್ ಬರುತ್ತೆ ಅಂತೇಳಿ ನಾನು ಸಾಂಗ್ ನ ಮ್ಯೂಟ್ ಮಾಡಿ ವಾಯ್ಸ್ ರೆಕಾರ್ಡ್ ಹಾಕ್ತಾ ಇದ್ದೀನಿ. ಸೊ ಅವಳ ವಿಡಿಯೋ ನಿಮ್ಗೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ.